Humnabad ಕ್ಷೇತ್ರದ ಶಾಸಕರ ಆಡಳಿತ ಕಚೇರಿಯಲ್ಲಿ ಶಾಸಕರಾದ ಡಾಕ್ಟರ್ ಸಿದ್ದು ಪಾಟೀಲ್ ಅವರು ಹುಮ್ನಾಬಾದ್ ಮತಕ್ಷೇತ್ರದ ಗ್ರಾಮ ಪಂಚಾಯತ್ ಚುನಾಯಿತ ಪ್ರತಿನಿಧಿಗಳ ಅವಧಿ ಪೂರ್ಣಗೊಂಡ ಹಿನ್ನೆಲೆಯಲ್ಲಿ ನೂತನವಾಗಿ ಗ್ರಾಮ ಪಂಚಾಯಿತಿಗಳಿಗೆ ನೇಮಕಗೊಂಡಿರುವ ಗ್ರಾಮ ಆಡಳಿತಾಧಿಕಾರಿಗಳ ಸಭೆಯನ್ನು ನಡೆಸಿದರು. ಪ್ರತಿ ಗ್ರಾಮಗಳಲ್ಲಿ ಮೊದಲು ಸ್ವಚ್ಛತೆ ಕಡೆ ಹೆಚ್ಚಿನ ಗಮನ ಹರಿಸಲು ಮೊದಲು ಆದ್ಯತೆ ನೀಡಬೇಕು ಅಂತ ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದರು. ಇನ್ನು ಗ್ರಾಮಗಳಲ್ಲಿ ಯಾವುದೇ ತರಹದ ರೋಗ ರುಜಿನಗಳು ಹರಡದಂತೆ ಪ್ರತಿ ಗ್ರಾಮಗಳಲ್ಲಿ ಚರಂಡಿ ಸ್ವಚ್ಛತೆ ಕಡೆ ಗಮನ ಹರಿಸಿದಲ್ಲಿ ಗ್ರಾಮದ ಜನರೆಲ್ಲರೂ ಆರೋಗ್ಯವಂತಿರಲು ಸಾಧ್ಯವಾಗುತ್ತೆ ಅಂತ ತಿಳಿಸಿದರು. ಇನ್ನು ಪ್ರತಿ ಗ್ರಾಮಗಳಲ್ಲಿ ಕುಡಿಯುವ ನೀರು ಸರಬರಾಜುಗೊಳ್ಳುವ ಬೋರ್ವೆಲ್ ಹಾಗೂ ವಾಟರ್ ಟ್ಯಾಂಕ್ ಸ್ಥಳದಲ್ಲಿ ಯಾವುದೇ ತರ ಕಲುಷಿತ ನೀರು ಶೇಖರಣೆಗೊಳ್ಳದಂತೆ ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕು ಅಂತ ಸೂಚಿಸಿದರು. ಇನ್ನು ಹದಿನೈದು ಹಣಕಾಸಿನ ಯೋಜನೆಯ ಹಣವನ್ನ ಗ್ರಾಮದ ಸಮಗ್ರ ಗ್ರಾಮ ಅಭಿವೃದ್ಧಿಗಾಗಿ ಹಣವನ್ನ ಉಪಯೋಗಿಸಲು ಆದೇಶಿಸಿದ್ರು. ಗ್ರಾಮದ ಜನತೆಯ ಸಮಸ್ಯೆಗಳನ್ನ ಗ್ರಾಮ ಮಟ್ಟದಲ್ಲಿಯೇ ಇತ್ಯರ್ಥಗೊಳಿಸಿ ಬಗೆಹರಿಸಲು ಗ್ರಾಮ ಅಧಿಕಾರಿಗಳು ಗ್ರಾಮದಲ್ಲಿನ ಗ್ರಾಮದಲ್ಲಿ ಹೆಚ್ಚಿನ ಸಮಯ ನೀಡುವಂತೆ ಆದೇಶಿಸಿದ್ರು.
ಅವೆಲ್ಲ ಅವ್ರದ್ದೇನಿಲ್ಲ, ಕೆಲಸ ಮಾಡಿದ್ರು ಅವ್ರದ್ದೇ ತಕ್ಕೋಬೇಕು ದುಡ್ಡು. ಅದರಿಂದ ಎಷ್ಟೋ ಕಿರಿಕಿರಿ ಆಯಿತು, ಪೊಲೀಸ್ ಕೇಸ್ ಆದವು. ಒದಗಿದ ಹಂಗೆ ಆಗ್ತಲ್ಲ, ಅದ್ರ ಬಗ್ಗೆ ಹಂಗೆ ಆಗ್ತಲ್ಲ ಅದು.
ಅದ್ರ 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 ಸಲುವಾಗಿ ಸರ್.
ಇವೆಲ್ಲ ಬಹಳಷ್ಟು ಸಮಸ್ಯೆ ಅದ. ಬೋಗಸ್ ಬಿಲ್ ಮತ್ತೆ ಅಂತ ಹೇಳಕ್ಕೆ ಡೈರೆಕ್ಟ್ ಬೋಗಸ್ ಬಿಲ್ ಸುಮ್ಮನೆ ಅದಕ್ಕೆ ಪಂಚಾಯತಿಗೆ ನಾನು ಅದು ಪೌಡರ್ ತಂದೀನಿ, ಇದು ಮಾಡೀನಿ, ಏನೂ ಇರಲ್ಲ.
ಸರ್ ಹೇಳಿಲ್ಲ.
ಅದಕ್ಕಾಗಿ ದಯಮಾಡಿ ಏನು ಬಿಲ್ ಹಿಂದಕ್ಕಿಂದ ಏನವ ನೋಡ್ರಿ ಅವು.